ನಗರ ಸರ್ಕಾರಿ ಶಾಲೆಯಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಇಟ್ಟಿರುವಂತದ್ದು ಪ್ರಗತಿಪರ ಸಂಘಟನೆಗಳು ನಮ್ಮ ಎಲ್ಲ ದಲಿತ ಮುಖಂಡರು ಆ ಒಂದು ಬಾಬಾ ಸಾಹೇಬ್ರ ಒಂದು ಪ್ರತಿಮೆಗೆ ನಡೆಸ್ತಾ ಇರುವಂತಹ ಈ ಒಂದು ಹೋರಾಟ ಅಂದ್ರೆ ಏನಂದ್ರೆ ಒಂದು ಶಾಲೆ ಅಂದ್ರೆ ಅಲ್ಲಿ ಯಾವುದೇ ದೇವರುಗಳಿಗೆ ಯಾವುದೇ ದೇವಸ್ಥಾನಗಳಿಗಿಂತ ಪ್ರಮುಖವಾಗಿ ಅಂಬೇಡ್ಕರ್ ಅವ್ರಿಗೆ ನಾವು ಪ್ರಾಶಸ್ತ್ಯ ಕೊಡಬೇಕು ಪ್ರಾಮುಖ್ಯತೆ ಕೊಡಬೇಕು ಆದರೆ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂನ ದಲಿತ ಪರ ಸಂಘಟನೆಗಳು ನಮ್ಮ ಚಿಂತಾಮಣಿ ತಾಲೂಕಿನ ದಲಿತ ಮುಖಂಡರು ಎಲ್ಲರೂ ಸೇರಿ ಆ ಒಂದು ಸ್ಟ್ಯಾಚ್ಯೂ ನೀಡಬೇಕು ಯಾಕಂದರೆ ಚಿಂತಾಮಣಿ ನಗರದಲ್ಲೇ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಲ್ಲ ಚಿಂತಾಮಣಿ ತಾಲೂಕಿನಾದ್ಯಂತ ರಾಜಕಾರಣಿಗಳು ಸವರ್ಣೀಯರು ಎಲ್ಲ ರಾಜಕಾರಣಿಗಳು ಆದರೆ ವೋಟರ್ಸ್ ಇದಾರಲ್ಲ ಇವರು ಮ್ಯಾಕ್ಸಿಮಮ್ ನಮ್ಮವರು ಅರವತ್ತು ಪರ್ಸೆಂಟ್ ವೋಟರ್ಸು ನಮ್ಮವ್ರು ಇರೋದು ಆದರೆ ಸಮಸ್ಯೆ ಏನಂದರೆ ರಾಜಕಾರಣಿಗಳು ಬೇರೆ ಸಮುದಾಯದವ್ರು ಆಗಿರೋದ್ರಿಂದ ಬೇರೆ ಕಮ್ಯುನಿಟಿಯವ್ರಾಗಿರೋದ್ರಿಂದ ಇವತ್ತು ಅಂಬೇಡ್ಕರ್ ಅವ್ರಿಗೆ ಆ ಪರಿಸ್ಥಿತಿ ಬನ್ನಿ ಅಲ್ಲ ಬಟ್ಟೆ ನೋಡಿದ್ರೆ ಆ ಕ್ಲಾತ್ ನೋಡಿದ್ರೆ ತುಳ್ಳಲ್ಲಿ ಮುಚ್ಚೋಗೈತೆ ಇಡೀ ಭಾರತ ದೇಶಕ್ಕೆ ಸಂವಿಧಾನವನ್ನು ಬರೆದುಕೊಟ್ಟಂಥ ಅಂಬೇಡ್ಕರ್ ಅವರು ಇಂಥ ಒಂದು ಪರಿಸ್ಥಿತಿಗೆ ಚಿಂತಾಮಣಿ ನಗರದಲ್ಲಿರುವಂತ ಅಥವಾ ಚಿಂತಾಮಣಿ ತಾಲೂಕಲ್ಲಿರುವಂತ ರಾಜಕಾರಣಿಗಳ ಪ್ರಮುಖ ಕಾರಣ ತಹಸೀಲ್ದಾರ್ನ್ ಕೇಳ್ರಿ ಇನ್ರಿ ಬಿ ಒಂದ್ ಕೇಳ್ರಿ ಶಿಕ್ಷಣಾಧಿಕಾರಿ ಮೊದಲ ಮೇಲೆ ಯಾರೋ ಒಬ್ಬ ರಾಜಕಾರಣಿ ಇರ್ತಾನೆ ಅವನ ಹೆಂಗೆ ಹೇಳಿದ್ರೆ ಹಂಗೆ ಕೇಳ್ತಾರೆ ಇವರೆಲ್ಲ ಇಷ್ಟು ಜನ ದಲಿತ ಮುಖಂಡರು ಸೇರಿ ಒಂಬತ್ತು ದಿನದಿಂದ ಆಗಲೂ ಇರುಳು ತಾಲೂಕ್ ಆಫೀಸ್ ಮುಂದೆ ಈ ಚಳಿಯಲ್ಲಿ ಇಲ್ಲಿ ಕುತ್ಕೊಂಡು ಹೋರಾಟ ಮಾಡ್ತಾ ಇವ್ರ ಕಷ್ಟ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಒಬ್ಬೇ ಒಬ್ಬ ರಾಜಕಾರಣಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಪ್ರತಿಕ್ರಿಯೆ ನೋಡದಿರ ಕೊಡ್ತೀರಾ ಇರೋಂಥದ್ದು ಕೂಡ ದುರಂತ ಅಂದ್ರೆ ಸುಮ್ಮನೆ ಬರೀ ಬಾಯಿ ಮಾತಲ್ಲಿ ಅಂಬೇಡ್ಕರ್ ಅವರು ಬಾಯಿ ಮಾತಲ್ಲಿ ಮಾತ್ರ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವ್ರನ್ನ ಒಂದು ಸಾರ್ವಜನಿಕ ವಲಯದಲ್ಲಿ ಇಡಬೇಕು ಸಾರ್ವಜನಿಕ ಸ್ಥಳಗಳಲ್ಲಿ ಇರಬೇಕು ಅಂದ್ರೆ ಈ ರಾಜಕಾರಣಿಗಳಿಗೆ ಇಷ್ಟ ಆಗ್ತಾ ಇಲ್ಲ ಇಷ್ಟೆಲ್ಲ ಒಂದು ಕಡೆ ಆದರೆ ರಾಜಕಾರಣಿಗಳ ಕಥೆಗಳು ಒಂದು ಕಡೆ ಆದರೆ ಅಧಿಕಾರಿಗಳ ಪರಿಸ್ಥಿತಿ ಹೆಂಗೈತಂದ್ರೆ ಒಂದು ದೇವಸ್ಥಾನ ಕಟ್ಟಬೇಕಂದ್ರೆ ಇವ್ರು ಏನೇನ್ ಬೇಕೋ ಇವರೇ ಎಲ್ಲಾ ಕಡೆಯಿಂದ ಎಲ್ಲ ತರ ಸಪೋರ್ಟ್ ಮಾಡಿ ಏನ್ ಬೇಕೋ ಮಾಡ್ತಾರೆ ಆದ್ರೆ ದೇವ್ರ್ ನೋಡ್ಬಿಟ್ಟು ಮಕ್ಳು ಮಕ್ಕಳು ಕಲಿಬೇಕಾಗಿರೋದು ಅಂಬೇಡ್ಕರ್ ಅವ್ರ್ ನೋಡ್ಬಿಟ್ಟು ಮಕ್ಕಳ ಶಿಕ್ಷಣ ಕಲಿಬೇಕಾಗಿರೋದು ಆದ್ರೆ ಅಂಬೇಡ್ಕರ್ ಅವ್ರಿಗೆ ಅಗೌರವ ಕೊಡೋ ಅಂತ ಕೆಲಸನ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡೋ ಅಂತ ಕೆಲಸನ ಚಿಂತಾಮಣಿ ತಾಲೂಕಲ್ಲಿರುವಂಥ ಎಲ್ಲಾ ಅಧಿಕಾರಿಗಳು ಸೇರಿ ಮಾಡ್ತಾ ಇರೋಂಥದ್ದು ತುಂಬಾ ದುರಂತದ ವಿಚಾರ ನೀವು ಎಷ್ಟೋ ಹಠ ಮಾಡಿ ನಿಂತ್ಕೊಂತಿರೋ ಇದು ಮಾಡಕ್ ಬಿಡಲ್ಲ ಅಂತ ಅದಕ್ಕೆ ಹತ್ತರಷ್ಟು ನಾವು ಹಠ ಮಾಡಿ ನಿಂತ್ಕೊಂತೀವಿ ಅಲ್ಲಿ ಬಾಬಾ ಸಾಹೇಬ್ರ ಪ್ರತಿಮೆ ಅನಾವರಣ ಆಗಿದೆ ಅದನ್ನು ದೊಡ್ಡ ಮಟ್ಟದಲ್ಲಿ ಉದ್ಘಾಟನೆ ಕಾರ್ಯಕ್ರಮ ನೀವು ಮಾಡಿಲ್ಲ ಮಾಡಿಲ್ಲಂದ್ರು ಚಿಂತಾಮಣಿ ನಗರದಲ್ಲಿರುವಂಥ ಎಲ್ಲ ದಲಿತ ಮುಖಂಡರು ಸೇರಿ ದೊಡ್ಡ ಮಟ್ಟದ ಹೋರಾಟ ಮಾಡಿ ಆ ಒಂದು ಹೋರಾಟನ ಯಶಸ್ವಿ ಮಾಡಿ ಆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಅನಾವರಣ ಕಾರ್ಯಕ್ರಮ ಉದ್ಘಾಟನಾ ಕಾರ್ಯಕ್ರಮ ನಡೆಯೋ ತನಕ ನಾವು ಯಾರು ಇಲ್ಲಿಂದ ಹೋಗಲ್ಲ ಆ ಬಟ್ಟೆನ ಚೇಂಜ್ ಮಾಡೋದಲ್ಲ ಈ ಕೂಡಲೇ ನೀವು ಹೋಗ್ಬಿಟ್ಟು ಅಂಬೇಡ್ಕರ್ ಅವರ ಬಟ್ಟೆನ ಅವ್ರ ಮೇಲೆ ಹಾಕಿರೋ ಒಂದು ಕೊಳಕು ಬಟ್ಟೆನ ತೆಗೆದು ನೀವೇ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನೀವು ಅಲ್ಲಿ ಆಗಿರೋಂತ ಅವಮಾನಕ್ಕೆ ಕ್ಷಮೆ ಯಾಚಿಸಿ ದಲಿತ ಮುಖಂಡರಿಗೆ ಒಂದು ಉತ್ತರ ನೀವು ಕೊಟ್ಟಿಲ್ಲ ಅಂದಾಗ ಅವರು ಒಂದು ಹೋರಾಟಕ್ಕೆ ಜಯ ಸಿಗ್ಲಿಲ್ಲ ಅಂದಾಗ ಹೋರಾಟ ಬರ್ತಾ ಬರ್ತಾ ಉಗ್ರ ರೂಪ ತಾಳುತ್ತೆ ಹೊರತು ಯಾವುದೇ ಕಾರಣಕ್ಕೂ ನಿಲ್ಸಲ್ಲ ಇಷ್ಟಾದ್ರೂ ರಾಜಕಾರಣಿಗಳು ಮಾಜಿ ಆಗ್ಬೋದು ಹಾಲಿ ಆಗ್ಬೋದು ಯಾರೋ ಮಾತಾಡ್ತಿರೋ ಕೂಡ ದುರಂತ ರಾಜಕಾರಣಿಗಳು ಈ ವಿಚಾರದಲ್ಲಿ ಏನ್ ಮಾಡ್ತಾರ ಏನೋ ಕಾದ್ ನೋಡೋಣ ಆದ್ರೆ ಹೋರಾಟ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ನಿರಂತರವಾಗಿ ಚಿತ್ತಾಮಣಿ ನ ಚಿತ್ತಾಮಣಿ ನಗರದಲ್ಲಿ ಇಲ್ಲಿ ತನಕ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಲ್ಲಂದ್ರೆ ಈ ರಾಜಕಾರಣಿಗಳು ಎಷ್ಟು ದೊಡ್ಡವರಾದ್ರೆ ಏನ್ ಪ್ರಯೋಜನ ಎಮ್ ಎಲ್ ಎ ಆದ್ರೆ ಏನು ಎಂ ಪಿ ಆದ್ರೆ ಏನು ಯಾರಾದ್ರೂ ಏನು ಪ್ರಯೋಜನ ಮಿನಿಸ್ಟರ್ ಆದ್ರೆ ಏನು ಏನು ಪ್ರಯೋಜನ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಲ್ಲ ಚಿಂತಾಮಣಿ ನಗರದಲ್ಲಿ ದೊಡ್ಡ ದೊಡ್ಡ ಲೇವಾಟಗಳತ್ತಿದ್ದೆ ದೊಡ್ಡ ದೊಡ್ಡ ಸ್ಟ್ಯಾಂಟುಗಳತ್ತಿದ್ದೆ ಇನಾಮದಿ ಜಾಗಗಳೆಲ್ಲ ದೊಡ್ಡ ದೊಡ್ಡ ಲೇಔಟ್ಗಳಾಗೋಗ್ತಿ ಆದರೆ ಅಂಬೇಡ್ಕರ್ ಅವರಿಗೆ ಕನಿಷ್ಠ ಪಕ್ಷ ಒಂದು ಗುಂಟೆ ಜಾಗ ಮಿಸ್ ನಿಟ್ಟು ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಡೋದಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ ಹೋರಾಟ ಮುಂದುವರಿಸ್ತೀವಿ ನೀವೋ ನಾವೋ ಹೋರಾಟಗಾರರು ಅಥವಾ ಭ್ರಷ್ಟಾಧಿಕಾರಿಗಳು ನೋಡ್ಕೊಳ್ಳೋಣ ಥ್ಯಾಂಕ್ ಯು ಸೋ ಮಚ್